ಮೋಡ ತುಂಬಿರುವ ಮಳೆಕಾಲದಲ್ಲಿ ಒಂದು ಹಳೆಯ ಮನೆಯಲ್ಲಿ ಅಕ್ಕ ತಂಗಿಯರು ಜೀವನವನ್ನು ಮಾಡ್ತಾ ಇದ್ರು. ಹರಿತಾ ಚಂದ್ರಿಕಾ ಅವರ ಚಿಕ್ಕ ವಯಸ್ಸಲ್ಲೇ ತನ್ನ ತಂದೆ ತಾಯಿನ ಕಳ್ಕೊಂಡಿದ್ರು. ಚಂದ್ರಿಕನಿಗೆ ಉದ್ದವಾದ ಕೂದಲಿತ್ತು. ಚಂದ್ರಿಕನಿಗೆ ಉದ್ದವಾದ ಕೂದಲಿದೆ ಅಂತ ಊರಿನ ಜನರು ಅವಳಿಗೆ ಗೌರವವನ್ನು ಕೊಡ್ತಾ ಇದ್ರು. ಆದರೆ ಅವಳು ಯಾರಿಗೆ ಅವಳಿಗಿಂತ ಕಡಿಮೆ ಕೂದಲಿದೆಯೋ ಅವರನ್ನು ನೋಡಿ ಕೇವಲವಾಗಿ ಮಾತಾಡ್ತಿದ್ಲು. ತಂಗಿ, ಶ್ಯಾಂಪು ಖಾಲಿ ಆಯ್ತು, ಅಂಗಡಿಗೆ ಹೋಗಿ ನನಗೋಸ್ಕರ ಶ್ಯಾಂಪ್ನ ತಗೊಂಬರ್ತೀಯಾ? ಅಕ್ಕ, ಹೊರಗಡೆ ಎಷ್ಟೊಂದು ಮಳೆ ಬರ್ತಿದೆ ನೋಡ್ದಾ? ಮಳೆ ಬಂದ್ರೆ ಏನಮ್ಮ, ಕೊಡೆ ಹಿಡ್ಕೊಂಡು ಹೋಗಿ ಬರ್ಬೋದಲ್ವಾ? ಅಕ್ಕ, ಮಳೆ ನಿಂತ ಮೇಲೆ ಹೋಗ್ತೀನಿ. ತಂಗಿ ಹೋಗೆ, ಮಳೆ ಇವಾಗ ನಿಲ್ಲುವ ರೀತಿ ಕಾಣಿಸ್ತಾ ಇಲ್ಲ. ಇಲ್ಲ ಅಕ್ಕ, ನನ್ನಿಂದ ಹೋಗಕ್ಕಾಗಲ್ಲ, ನೀನು ಹೋಗು. ಮಳೆ ನೀರು ನನ್ನ ತಲೆಗೆ ತಾಗಿದ್ರೆ ನನ್ನ ಕೂದಲೆಲ್ಲ ಉದುರೋಗುತ್ತೆ. ಈ ಊರಲ್ಲಿ ನನ್ನ ಕೂದಲು ತಾನೇ ತುಂಬಾ ಫೇಮಸ್ ಆಗಿರೋದು, ಅದ್ರಿಂದನೇ ನನ್ನಿಂದ ಹೋಗಕ್ಕಾಗಲ್ಲ. ಏನೋ ಅಕ್ಕ, ನಿನ್ ಕೂದಲನ್ನ ನೋಡ್ಕೊಳ್ಳುವ ಹಾಗೆ ನನ್ನ ಕೂಡ ನೀನು ನೋಡ್ಕೊಳ್ಳೋದೇ ಇಲ್ಲ. ಸರಿ ತಂಗಿ, ಹೋಗಿ ತಗೊಂಬಾ. ಆಯ್ತಕ್ಕ, ಇರು ಹೋಗ್ತೀನಿ. ಸರಿ, ಬೇಗ ಹೋಗೆ. ಹಾ ಸರಿ ಸರಿ, ತಗೊಂಬಂದು ಕೊಡದಿದ್ರೆ ನೀ ನನ್ನ ಬಿಡ್ತೀಯಾ? ಹಾಗೆ ಅಂತ ಹರಿತಾ ಕೊಡೆಯನ್ನು ತೆಗೆದುಕೊಂಡು ಹೋಗಿ ಶ್ಯಾಂಪನ್ನು ತಂದ್ಲು. ಹೀಗೆ ಸ್ವಲ್ಪ ಸಮಯದ ನಂತರ ಶ್ಯಾಂಪನ್ನು ತಂದು ಕೊಟ್ಲು. ತಗೋಕ್ಕ, ನೀನ್ ಕೇಳಿರುವ ಶ್ಯಾಂಪು. ಹಾ ತಂಗಿ, ತಂದ, ತುಂಬಾ thanks ಕಣೆ, ಇಷ್ಟೊಂದು ಮಳೆಯಲ್ಲೂ ಕೂಡ ನನಗೋಸ್ಕರ ಶ್ಯಾಂಪ್ ತಂದೆ ಅಲ್ವಾ? ಹಾಗೆ ಅಂತ ಶ್ಯಾಂಪನ್ನು ತೆಗೆದುಕೊಂಡು ಸ್ನಾನ ಮಾಡ್ಲಿಕ್ಕೆ ಅಂತ ಹೋದ್ಲು. ನಂತರ ಕನ್ನಡಿ ಮುಂದೆ ಕೂತ್ಕೊಂಡು ತನ್ನ ಕೂದಲನ್ನು ನೋಡಿ ಹೆಮ್ಮೆ ಪಡ್ತಾ ಇದ್ಲು. ನನಗೆ ಎಲ್ಲರ್ಕಿಂತ ಎಷ್ಟು ಉದ್ದವಾದ ಕೂದಲಿದೆ, ನನ್ನ ಕೂದಲನ್ನ ನೋಡಿದ್ರೆ ಜನರು ಹೊಟ್ಟೆ ಕಿಚ್ಚು ಪಡ್ತಾರೆ. ಹೀಗೆ ತನ್ನೊಳಗೆ ತಾನೇ ಹೆಮ್ಮೆ ಪಡ್ತಾ ಇದ್ಲು. ಹೀಗಿರುವಾಗ ಒಂದು ದಿನ ಹರಿತಾ, ಮನೆಯಲ್ಲಿ ಕುಡಿಲಿಕ್ಕೆ ಕೂಡ ನೀರಿಲ್ಲ, ನಾವಿಬ್ರು ಬಿಂದಿಗೆ ತಗೊಂಡು ಬಾವಿಗೋಗಿ ಬರೋಣ. ಸರಿ ತಂಗಿ ಬಾ. ಹೀಗೆ ಅಕ್ಕ ತಂಗಿಯರಿಬ್ಬರು ನೀರನ್ನು ತೆಗೆದುಕೊಳ್ಳಲು ನದಿಗೆ ಹೋದಾಗ ಆ ನದಿಯಲ್ಲಿ ಒಂದು ಸಣ್ಣ ಹುಡುಗ ನೀರಲ್ಲಿ ಕುಚ್ಕೊಂಡೋಗ್ತಾ ಇದ್ದ. ಯಾರಾದ್ರೂ ಇದ್ದೀರಾ? ನನ್ನ ಕಾಪಾಡಿ, ಕಾಪಾಡಿ ಪ್ಲೀಸ್ ಹಾಗೆ ಅಂತ ಬೊಬ್ಬೆ ಆಗ್ತಾ ಇರುವಾಗ ಆ ಹುಡುಗನನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ತುಂಬಾ ಗೊಂದಲಕ್ಕೊಳಗಾದ್ರು. ಅಕ್ಕ, ಆ ಹುಡುಗ ನೀರಲ್ಲಿ ಕೊಚ್ಕೊಂಡೋಗ್ತಿದ್ದಾನೆ, ನಾವು ಅವನ್ನ ಕಾಪಾಡ್ಬೇಕು. ಹೌದು ತಂಗಿ, ನಾನು ಅದೇ ಆಲೋಚನೆ ಮಾಡ್ತಾ ಇದ್ದೀನಿ, ಎಲ್ಲಾದ್ರೂ ಹಗ್ಗ ಸಿಕ್ಕಿದ್ರೆ ಅವನ್ನ ಕಾಪಾಡ್ಬೋದಲ್ವಾ, ಹೇಗೆ ಕಾಪಾಡೋದು ಹಾಗೆ ಅಂತ ಆಲೋಚನೆ ಮಾಡುವಾಗ ಹರಿತನಿಗೆ ಒಂದು ಒಳ್ಳೆ ಆಲೋಚನೆ ಬಂತು. ಅವಳು ಪಟ್ಟನೆ ಅಕ್ಕನನ್ನು ನೋಡಿ, ಅಕ್ಕ, ನನಗೆ ಒಂದು ಐಡಿಯಾ ಬಂತು. ತಂಗಿ, ಏನೇ ಐಡಿಯಾ? ಆದಷ್ಟು ಬೇಗ ಹೇಳೆ, ಆ ಹುಡುಗ ಬೇರೆ ನೀರಲ್ಲಿ ಕೊಚ್ಕೊಂಡೋಗ್ತಿದ್ದಾನೆ. ಅಕ್ಕ, ನಿನ್ ಜುಟ್ಟು ತುಂಬಾ ಉದ್ದವಾಗಿದೆ ಅಲ್ವಾ, ನಿನ್ನ ಜುಟ್ಟುನ ಆ ಹುಡುಗನ್ ಮೇಲೆ ಬೀಸು, ಅವನದ್ ಹಿಡ್ಕೊಂಡು ನದಿಗೆ ಬಂದ್ಬಿಡ್ತಾನಲ್ವಾ ಹಾಗೆ ಅಂತ ಹೇಳಿದಾಗ, ಅಯ್ಯೋ ತಂಗಿ, ನನ್ನ ಜುಟ್ಟುನ ನೀರಿಗೆ ಎಸಿಬೇಕಾ? ಇಲ್ಲ ಇಲ್ಲ, ಅದು ನಡೆಯದಿರುವ ಕೆಲಸ. ಒಂದು ಮಗುವಿನ ಪ್ರಾಣಕ್ಕಿಂತ ನಿನ್ ಜುಟ್ಟೆ ಮುಖ್ಯನಾ? ಅಕ್ಕ ಪ್ಲೀಸ್ ಅಕ್ಕ, ಹಾಗೆಲ್ಲ ಹೇಳ್ಬೇಡ. ನಮ್ಮ ಕಣ್ಣ ಮುಂದೆ ಒಂದು ಜೀವ ಹೋಗುವಾಗ ನಮ್ಮಿಂದ ನೋಡ್ಕೊಂಡು ಸುಮ್ನಿರಕ್ಕಾಗುತ್ತಾ? ಪ್ಲೀಸ್ ಅಕ್ಕ, ನನಗೋಸ್ಕರ ಇದು ಮಾಡಕ್ಕ.
ಹಾಗೆ ಅಂತ ಹರಿತಾ ಬೇಡಿಕೊಂಡಾಗ ಚಂದ್ರಿಕಾ ಏನು ಮಾಡಲು ಸಾಧ್ಯವಾಗದೆ ಅವಳ ಜುಟ್ಟನ್ನು ನೀರಿಗೆ ಎಸೆದ್ಲು. ಆವಾಗ ಆ ಹುಡುಗ ಚಂದ್ರಿಕನ ಕೂದಲ ಸಹಾಯದಿಂದ ದಡಕ್ಕೆ ಬಂದ. ಅಕ್ಕ, ನಿಮ್ ಜುಟ್ಟಿನಿಂದ ನನ್ ಜೀವ ಉಳಿಸಿದ್ರಿ, ನಿಮ್ ಸಹಾಯನ ಯಾವತ್ತೂ ಮರೆಯಲ್ಲ. ಪರವಾಗಿಲ್ಲಪ್ಪ, ನಿನ್ ಜೀವ ಉಳಿತಲ್ಲ, ನಮ್ಗೆ ಅಷ್ಟು ಸಾಕು ಹಾಗೆ ಅಂತ ಹೇಳಿದ್ರು ಚಂದ್ರಿಕಾ. ವಿಷಯವನ್ನು ತಿಳಿದುಕೊಂಡ ನಂತರ ಜನರೆಲ್ಲ ಆ ನೀರಿನ ಬಳಿ ಬಂದ್ರು. ಆವಾಗ ಹುಡುಗನ ತಾಯಿ, ಅಮ್ಮ ಚಂದ್ರಿಕಾ, ನೀನು ಮಾಡಿದ ಸಹಾಯವನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ನನ್ನ ಪ್ರಾಣ ಇರುವ ತನಕ ನಾನ್ ನಿಂಗೆ ಋಣವಾಗಿರ್ತೀನಿ. ಈ ಊರೊಳಗೆ ನಿನ್ನ ಕೂದಲಿನ ಬಗ್ಗೆ ತುಂಬಾ ಹೆಮ್ಮೆಯಿಂದ ಮಾತಾಡ್ತಾರೆ. ಆದ್ರೆ ಇವತ್ತು ಆ ಕೂದ್ಲೆ ನನ್ನ ಮಗನನ್ನು ಕಾಪಾಡಿದ್ದು ಹಾಗೆ ಅಂತ ಊರಿನ ಜನರೆಲ್ಲ ಹೊಗಳ್ತಾ ಇದ್ರು. ಹೀಗೆ ಊರಿನ ಜನರೆಲ್ಲ ಚಂದ್ರಿಕನ ಹೊಗಳುವಾಗ ಅವಳು ಸಂತೋಷಪಟ್ಲು. ಚಂದ್ರಿಕನಿಗೆ ಉದ್ದವಾದ ಕೂದಲಿದೆ ಅಂತ ಮೊದಲೇ ಅವಳಿಗೆ ಒಳಗೊಳಗೆ ಸಂತೋಷ, ಇವಾಗ ಗೌರವ ಕೂಡ ಬಂತು. ಸ್ವಲ್ಪ ದಿನಗಳ ನಂತರ ಅಕ್ಕ ಬದಲಾಗಿರುವುದನ್ನು ನೋಡಿದ ಹರಿತಾ, ಅಕ್ಕ, ಆವತ್ತು ಆ ಹುಡುಗನನ್ನು ಕಾಪಾಡಿದ ನಂತರ ನೀನು ತುಂಬಾ ಬದಲಾಗಿದೀಯ. ಯಾರು ಇವಾಗ ನಿನ್ ಕೂದಲನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇಲ್ಲ, ಗರ್ವ ಪಡ್ತಾ ಇದ್ದಾರೆ. ಅದು ತಂಗಿ, ನೀನು ಹೇಳುವ ತನಕ ನನಗೆ ನನ್ನ ಜುಟ್ಟೇ ಮುಖ್ಯ ಆಗಿತ್ತು, ಆ ಹುಡುಗನ ಜೀವ ಮುಖ್ಯವಾಗಿರ್ಲಿಲ್ಲ. ಆದರೆ ನೀನು ಹೇಳಿದ ನಂತರ ನಾನು ಆಲೋಚನೆ ಮಾಡಿ ನೋಡಿದಾಗನೇ ಗೊತ್ತಾಯಿತು, ಈ ಜುಟ್ಟಿಗಿಂತ ನನಗೆ ಆ ಮಗುವಿನ ಜೀವನೇ ಮುಖ್ಯ ಅಂತ. ಹೌದಕ್ಕ, ನೀನ್ ಹೇಳೋದು ನಿಜಾನೇ. ಹೀಗೆ ಊರೊಳಗೆ ಚಂದ್ರಿಕಾ ಆ ಮಗುವನ್ನು ಕಾಪಾಡಿದ ನಂತರ ಊರಿನ ಜನರಿಗೆ ಅವಳ ಮೇಲೆ ಇನ್ನಷ್ಟು ಗೌರವ ಜಾಸ್ತಿಯಾಯಿತು. ಹೀಗೆ ಅದು ಮಳೆಕಾಲ ಆದ ಕಾರಣ ಆ ಗ್ರಾಮದೊಳಗೆ ಮಳೆಯಲ್ಲಿ ಮಳೆ ನೀರೆಲ್ಲ ಗ್ರಾಮದೊಳಗೆ ಬರಲಾರಂಭಿಸಿತು. ಆವಾಗ ಟಿವಿಯಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಿದ್ರು. ಮಳೆ ಜಾಸ್ತಿಯಾಗುವ ಕಾರಣ ಊರಿನ ಪ್ರಜೆಗಳು ಊರನ್ನು ದಾಟಿ ಯಾವುದೇ ಕಾರಣಕ್ಕೆ ಹೊರಗೆ ಬರಬಾರದು, ಎಲ್ಲರೂ ಮುನ್ನೆಚ್ಚರಿಕೆಯಿಂದ ಮನೆಯಲ್ಲೇ ಇರಿ ಹಾಗೆ ಅಂತ ಟಿವಿಯಲ್ಲಿ ನ್ಯೂಸ್ ಪ್ರಚಾರವಾಗ್ತಾ ಇದ್ದಂಗೆ ಊರಿನ ಜನರು ತುಂಬಾನೇ ಭಯಪಡ್ತಾ ಇದ್ರು. ಅಕ್ಕ, ಮಳೆ ಜಾಸ್ತಿ ಆಗ್ತಾ ಇದೆ, ಹೇಗಾದ್ರೂ ನಾವು ಈ ಊರಿಂದ ಹೊರಗಡೆ ಹೋಗ್ಬೇಕು, ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಹೌದು ತಂಗಿ, ನೀನ್ ಹೇಳುವಾಗನೇ ಅನ್ಸ್ತಾ ಇದೆ, ನಿಜವಾಗ್ಲೂ ಈ ಸಲ ಮಳೆ ಜಾಸ್ತಿನೇ, ನಮ್ಮಿಂದ ಈ ಊರಿನ ಜನರಿಗೆ ಏನಾದ್ರೂ ಒಂದು ಸಹಾಯ ಮಾಡ್ಬೇಕು ಹಾಗೆ ಅಂತ ಮಾತಾಡ್ತಿರುವಾಗ ಹರಿತನಿಗೆ ಒಂದು ಒಳ್ಳೆ ಆಲೋಚನೆ ಬಂತು. ಅಕ್ಕ, ನನಗೆ ಒಂದು ಆಲೋಚನೆ, ನಾವು ಎರಡು ದೋಣಿಯನ್ನು ಮಾಡೋಣ, ಆ ದೋಣಿಯಲ್ಲಿ ಊರಿನ ಜನರನ್ನು ಕೂರಿಸ್ಕೊಂಡು ಸುರಕ್ಷಿತವಾದ ಪ್ರದೇಶಕ್ಕೆ ಹೋಗೋಣ. ಸೂಪರ್ ತಂಗಿ, ನಿಜವಾಗ್ಲೂ ನಿನ್ನ ಆಲೋಚನೆ ತುಂಬಾ ಸೂಪರ್ ಹಾಗೆ ಅಂತ ಅಕ್ಕ ತಂಗಿಯರಿಬ್ಬರೂ ಸೇರ್ಕೊಂಡು ಮನೆಯಲ್ಲಿರುವ ಹಳೆಯ ಶೀಟನ್ನು ತೆಗೆದು ದೋಣಿಯನ್ನು ಮಾಡಲಾರಂಭಿಸಿದ್ರು. ಅಕ್ಕ, ಮೊದಲು ವೃದ್ಧರು ಮಕ್ಕಳನ್ನು ಕರ್ಕೊಂಡೋಗೋಣ, ಅವರೇ ಅಕ್ಕ ಎಲ್ಲಾದ್ರೂ ಸಿಕ್ಕಾಕೊಂಡ್ರೆ ತುಂಬಾ ಭಯಪಡೋದು. ಸರಿ ತಂಗಿ, ಬಾ ಹೋಗೋಣ ಹಾಗೆ ಅಂತ ಇಬ್ಬರು ಅಕ್ಕ ತಂಗಿಯರು ಎರಡು ದೋಣಿಯಲ್ಲಿ ಊರಿನ ಒಳಗೆ ಹೋಗಿ ಅಲ್ಲಿರುವ ಜನರನ್ನು ಕಾಪಾಡ್ತಾ ಇದ್ರು. ಅಲ್ಲಿ ಶಾರದಾ ಇರ್ಲಿಲ್ಲ. ಅಕ್ಕ, ಶಾರದಾ ಚಿಕ್ಕಮ್ಮ ಮಾತ್ರ ಊರೊಳಗೆ ಬಾಕಿಯಾಗಿದ್ದಾರೆ, ನಾನೋಗಿ ಅವ್ರನ್ನ ಕರ್ಕೊಂಬರ್ತೀನಿ, ನೀನು ಇಲ್ಲೇ ಇದ್ದು ಇವ್ರನ್ನ ಭದ್ರವಾಗಿ ನೋಡ್ಕೋ. ಹೀಗೆ ಹರಿತಾ ಶಾರದನನ್ನು ಕರ್ಕೊಂಬರ್ಲಿಕ್ಕೆ ಹೋದ್ಲು. ಹೀಗೆ ಹರಿತಾ ಅಲ್ಲಿ ಹೋದಾಗ, ಚಿಕ್ಕಮ್ಮ, ನೀವು ಒಬ್ರೇ ಒಳಗೆ ಸಿಕ್ಕಾಕೊಂಡಿದ್ದೀರಾ, ಬನ್ನಿ ನಾನ್ ನಿಮ್ನ ಕಾಪಾಡ್ತೀನಿ. ಪ್ರವಾಹ ಜಾಸ್ತಿ ಆಗುವುದರೊಳಗೆ ನಾವಿಲ್ಲಿಂದ ಹೋಗ್ಬೇಕು. ಆ ಸರಿಯಮ್ಮ, ಬರ್ತೀನಿ. ಹಾಗೆ ಅಂತ ಶಾರದಾ ಚಿಕ್ಕಮ್ಮನನ್ನು ಕರ್ಕೊಂಡು ಹರಿತ ದೋಣಿಯಲ್ಲಿ ಮುಂದೆ ಸಾಗ್ತಾ ಇರುವಾಗ ಪ್ರವಾಹ ಜಾಸ್ತಿ ಆಗ್ತಾ ಇತ್ತು. ಆದ್ರೂ ಹರಿತನಿಗೆ ತುಂಬಾನೇ ಭಯ ಆಗ್ತಾ ಇತ್ತು. ಹೀಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಪ್ರವಾಹ ಜಾಸ್ತಿಯಾಗಿ ದೋಣಿ ಒಂದು ಮರದತ್ರ ಸಿಕ್ಕಾಕೊಳ್ತು. ತಂಗಿ ಇನ್ನೂ ಬಂದಿಲ್ಲ ಅಂತ ಚಂದ್ರಿಕನಿಗೆ ಗೊಂದಲವಾಯಿತು. ಆಗ ಚಂದ್ರಿಕಾ ಕೂಡ ದೋಣಿಯನ್ನು ತೆಗೆದುಕೊಂಡು ಮತ್ತೆ ನೀರೊಳಗೆ ಇಳಿದ್ಲು. ಆವಾಗ ಅವಳಿಗೆ ಒಂದು ಶಬ್ದ ಕೇಳಿಸಿತು. ಯಾರಾದ್ರೂ ಇದ್ದೀರಾ? ಪ್ಲೀಸ್, ಯಾರಾದ್ರೂ ಇದ್ರೆ ಕಾಪಾಡಿ, ನಾವು ನೀರಲ್ಲಿ ಸಿಕ್ಕಾಕೊಂಡಿದ್ದೀವಿ, ಕಾಪಾಡಿ. ನನ್ನ ತಂಗಿ ಏನೋ ಒಂದು ಅಪಾಯದಲ್ಲಿ ಸಿಕ್ಕಾಕೊಂಡಿದ್ದಾಳೆ, ತಕ್ಷಣ ನಾನು ಹೋಗಿ ಅವಳನ್ನು ಕಾಪಾಡಬೇಕು. ಹಾಗೆ ಅಂತ ಚಂದ್ರಿಕಾ ಆ ಮರದತ್ರ ಬಂದ್ಲು. ಅಕ್ಕನನ್ನು ನೋಡಿದ ತಕ್ಷಣ ಹರಿತನಿಗೆ ನೆಮ್ಮದಿಯಾಯಿತು. ತಂಗಿ, ನಿನ್ನನ್ನೇ ಹುಡ್ಕೊಂಡ್ ಬಂದೆ. ಚಂದ್ರಿಕಾ, ನೀರು ಪ್ರವಾಹ ಜಾಸ್ತಿಯಾಗಿ ನಾವಿಲ್ಲಿ ಸಿಕ್ಕಾಕೊಂಡು. ಚಂದ್ರಿಕಾ, ಪ್ರವಾಹ ಜಾಸ್ತಿಯಾಗಿ ದೋಣಿ ನೀರೊಳಗೆ ಮುಳುಗ್ತಾ ಇತ್ತು, ಹೇಗೋ ಇಲ್ಲಿ ಬಂದು ಸಿಕ್ಕಾಕೊಂಡು. ಸರಿ ಚಿಕ್ಕಮ್ಮ, ಬನ್ನಿ, ಮೊದಲು ದೋಣಿ ಹತ್ತಿ. ಅಕ್ಕ, ನಮಗೆ ಈ ದೋಣಿ ಮುಖ್ಯನೇ, ಇದನ್ನ ಬಿಟ್ಬಿಟ್ಟು ಹೋಗಕ್ಕಾಗಲ್ಲ. ಹೇಗಾದ್ರೂ ಇಲ್ಲಿಂದ ದೋಣಿನ ತಗೊಂಡೋಗ್ಲೇಬೇಕು, ಇದು ನಮಗೆ ಜೀವನಾಧಾರ. ಸರಿ ತಂಗಿ, ನನ್ ಕೂದ್ಲು ಹೇಗೆ ಉದ್ದವಾಗಿದೆಯಲ್ಲ, ದೋಣಿಗೆ ಕಟ್ಟಿ ಎಳ್ಕೊಂಡೋಗೋಣ. ಅಕ್ಕ, ನಿನ್ನ ಉದ್ದವಾದ ಕೂದಲಿಂದ ನಮ್ಮ ಗ್ರಾಮಕ್ಕೆ ಎಷ್ಟು ಒಳ್ಳೇದಾಗ್ತಿದೆ ನೋಡ್ದಾ? ಸರಿ ತಂಗಿ, ಮಾತಾಡಕ್ಕೆ ಟೈಮ್ ಇಲ್ಲ, ಬಾ ಬೇಗ ಹೋಗೋಣ. ಚಂದ್ರಿಕಾ ತನ್ನ ಉದ್ದವಾದ ಕೂದಲನ್ನು ಆ ದೋಣಿಗೆ ಕಟ್ಟಿ ಸುರಕ್ಷಿತವಾಗಿ ತಂಗಿಯನ್ನು ಚಿಕ್ಕಮ್ಮನನ್ನು ದಡೆಗೆ ಕರ್ಕೊಂಬಂದ್ಲು. ಆ ದಿನ ಊರಿನ ಜನರಿಗೆ ಅವಳು ದೇವತೆಯಾಗಿ ಕಂಡ್ಲು. ಈ ವಿಚಾರ ಪೊಲೀಸಿಗೂ ಗೊತ್ತಾಯಿತು. ಒಂದು ದಿನ ಪೊಲೀಸರು ಊರೊಳಗೆ ಚಂದ್ರಿಕನನ್ನು ನೋಡ್ಲಿಕ್ಕೋಸ್ಕರ ಚಂದ್ರಿಕನ ಮನೆಗೆ ಬಂದ್ರು. ಪೊಲೀಸ್ ಬಂದ ಕಾರಣ ಊರಿನ ಜನರು ಕೂಡ ಬಂದ್ರು. ಚಂದ್ರಿಕಾ, ಈ ಮಳೆಯ ಪ್ರವಾಹದಲ್ಲಿ ನೀವಿಬ್ರು ಧೈರ್ಯ ಮಾಡ್ಕೊಂಡು ಊರಿನ ಜನರನ್ನು ಕಷ್ಟಪಟ್ಟು ಕಾಪಾಡಿದ್ದೀರಾ. ಮುಖ್ಯವಾಗಿ ಚಂದ್ರಿಕನವರೇ, ನಿಮ್ಮ ಉದ್ದವಾದ ಕೂದಲಿನಿಂದ ನೀವು ಜನರನ್ನು ರಕ್ಷಣೆ ಮಾಡಿದ್ದೀರಾ. ಅದರಿಂದ ಈ ಕರ್ನಾಟಕ ಸರ್ಕಾರ ಸಾಹಸ ಮಹಿಳೆಯರ ಪುರಸ್ಕಾರದ ಕಡೆಯಿಂದ ಹರಿತನಿಗೂ ಚಂದ್ರಿಕನಿಗೂ ಸರ್ಕಾರ ಪ್ರಶಸ್ತಿ ಕೊಡ್ತದೆ. ಹಾಗೆ ಹೇಳಿದ ತಕ್ಷಣ ಊರಿನ ಜನರು ಸಂತೋಷದಿಂದ ಚಪ್ಪಾಳೆಯನ್ನು ತಟ್ಟಿದ್ರು. ಅಕ್ಕ ತಂಗಿಯರು ಕೂಡ ಸಂತೋಷಪಟ್ರು. ಹೀಗೆ ಚಂದ್ರಿಕನ ಕೂದಲು ಜನರ ಜೀವನವನ್ನು ಕಾಪಾಡಿದ ಜುಟ್ಟಾಗಿ ಬದಲಾಯಿತು. ಈ ಕತೆ ಮೂಲಕ ನಾವು ಒಂದು ನೀತಿಯನ್ನು ತಿಳಿದುಕೊಳ್ಳಬೇಕು. ಅಂದದಿಂದ ಎಲ್ಲರಿಗೂ ಒಳ್ಳೇದೇ ಆಗುತ್ತೆ ಅಂದ್ರೆ ಅದೇ ನಿಜವಾದ ಗೌರವ. ಅಹಂಕಾರವನ್ನು ಬಿಟ್ಟು ಎಲ್ಲರಿಗೆ ಸಹಾಯ ಮಾಡುವ ಗುಣವನ್ನು ಹೊಂದಿರುವವರೇ ಎಲ್ಲರತ್ರ ಮೆಚ್ಚುಗೆಯನ್ನು ಪಡಿತಾರೆ. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕತೆಯೊಂದಿಗೆ ಪುನಃ ನೋಡೋಣ. ಅಕ್ಕ ತಂಗಿಯಾದ ಚಂದ್ರಿಕಾ ಹರಿತಾ ಬಾಡಿಗೆ ಮನೆಗೋಸ್ಕರ ಶಂಕರಯ್ಯನ ಮನೆಗೆ ಹೋದ್ರು. ಮನೆಯ ಎದುರು ಟೂಲೆಟ್ ಬೋರ್ಡು ಹಾಕಿತ್ತು. ಮನೆಯಲ್ಲಿ ಯಾರಾದ್ರೂ ಇದ್ದೀರಾ? ಹಲೋ ಅಂಕಲ್, ಮನೆ ಒಳಗಡೆ ಇದ್ರೆ ಹೊರಗಡೆ ಬನ್ನಿ. ಅಕ್ಕ ತಂಗಿಯ ಧ್ವನಿ ಕೇಳಿ ಶಂಕರಯ್ಯ ಹೊರಗಡೆ ಬಂದ್ರು.
ಯಾರಮ್ಮ ನೀವು? ಏನ್ ವಿಷಯ? ನಾವು ಬಾಡಿಗೆ ಮನೆಗೋಸ್ಕರ ಬಂದಿದ್ದೀವಿ. ಓ ಹೌದಾ, ಸರಿ, ನಾನು ಹೇಳದ್ನ ಸರಿಯಾಗಿ ಕೇಳ್ಕೊಳ್ಳಿ. ತಿಂಗಳಿಗೆ 5,000 ಬಾಡಿಗೆ. ನೀರ್ನ ಜಾಸ್ತಿ ಉಪಯೋಗ ಮಾಡಬಾರ್ದು, ಗೋಡೆಯಲ್ಲಿ ಯಾವ ಆಣಿನೂ ಹೊಡಿಬಾರ್ದು. ಸರಿ, ನೀವು ಹೋಗಿ ನಿಮ್ಮ ತಂದೆ ತಾಯಿನ ಕರ್ಕೊಂಬನ್ನಿ, ಅವ್ರ ಜೊತೆ ವಿಚಾರದ ಬಗ್ಗೆ ಮಾತಾಡಿ ಆಮೇಲೆ ಮನೆ ಕೊಡ್ತೀನಿ, ಹೋಗಿ. ಅಂಕಲ್, ನಮಗೆ ತಂದೆ ತಾಯಿ ಇಲ್ಲ, ಇರೋದು ನಾನು ನನ್ನ ಅಕ್ಕ ಮಾತ್ರ. ನಾವು ನಿಮ್ಮ ಮಾತಿಗೆ ಒಪ್ಕೊಳ್ತೀವಿ. ನಾಳೆ ಒಳ್ಳೆ ದಿನ, ನಾಳೆ ಒಳ್ಳೆ ದಿನ ಅಲ್ವಾ? ಏನು, ನಿಮಗೆ ತಂದೆ ತಾಯಿ ಇಲ್ವಾ? ನೀವಿಬ್ರು ಅಕ್ಕ ತಂಗಿರ? ನಾನ್ ನಂಬಲ್ಲಮ್ಮ. ಅದಲ್ಲ. ಇಲ್ಲಮ್ಮ ಇಲ್ಲ, ಇವಾಗ ಹೆಣ್ಮಕ್ಳನ್ನ ನಂಬಕ್ಕಾಗಲ್ಲ. ಈ ಕಾಲದಲ್ಲಿ ಹೆಣ್ಮಕ್ಳೇ ಸರಿ ಇಲ್ಲ. ನಿಮ್ಮನ್ನ ನಂಬಿ ನಾನ್ ಮನೆ ಕೊಡಕ್ಕಾಗಲ್ಲ. ಸರಿ, ಇಲ್ಲಿಂದ ಹೊರಡಿ. ಇಲ್ಲಿ ನೋಡಿ, ಎಲ್ಲ ಹೆಣ್ಮಕ್ಳು ಒಂದೇ ತರ ಇರಲ್ಲ. ನೀವು ಮಾತಾಡೋದನ್ನ ನೋಡಿದ್ರೇನೆ ಗೊತ್ತಾಗ್ತಾ ಇದೆ ನೀವು ಯಾವ ರೀತಿ ಪರ್ಸನ್ ಅಂತ. ನೀವು ಇರಿ ಅಂತ ಹೇಳಿದ್ರು ಕೂಡ ನಾವು ಈ ಮನೆಯಲ್ಲಿ ಇರೋದಿಲ್ಲ. ತುಂಬಾ thanks, ನಮಗೆ ಈ ಮನೆ ಬೇಡ. ಸಾಕು ಸಾಕಮ್ಮ, ಮೊದ್ಲು ಇಲ್ಲಿಂದ ಹೊರಡಿ ಹೊರಡಿ. ಹಾಗೆ ಹೇಳ್ಕೊಂಡು ಶಂಕರಯ್ಯ ಅವರ ಮನೆಯೊಳಗೆ ಹೋದ್ರು. ತಂಗಿಯರಿಬ್ಬರು ತುಂಬಾ ಚಿಂತೆ ಮಾಡ್ಕೊಂಡು ಅವರ ಗುಡಿಸಲ ಬಳಿ ಬಂದ್ರು. ಚಂದ್ರಿಕಾ ಹರಿತಾ ಬರುವಾಗ ಜೋರಾಗಿ ಮಳೆ ಬರ್ತಾ ಇರುವುದರಿಂದ ಚಂದ್ರಿಕಾ ಅವಳ ಕೈಯಲ್ಲಿದ್ದ ಫೈಲನ್ನು ತನ್ನ ತಂಗಿಗೆ ಕೊಟ್ಟು ತಲೆ ಮೇಲೆ ಇಟ್ಕೊಂಡು ಮಳೆ ನೀರು ಬೀಳದ ಹಾಗೆ ಮನೆಗೆ ಕರ್ಕೊಂಬಂದ್ರು. ಹೀಗೆ ಆ ಮಳೆಯಲ್ಲಿ ಅಕ್ಕ ತಂಗಿಯರಿಬ್ಬರು ನಿಧಾನವಾಗಿ ಮನೆಗೆ ಬಂದ್ರು. ಅಕ್ಕ, ಈ ಫೈಲೆಲ್ಲ ನೆಂದೋಯ್ತಕ್ಕ. ಅಕ್ಕ, ಫೈಲ್ಗಳನ್ನ ಫ್ಯಾನಲ್ಲಿ ಒಣಗ್ಸೋಣ ಅಂತ ಯೋಚನೆ ಮಾಡಿದ್ರೆ ನಮ್ಮ ಮನೆಯಲ್ಲಿ ಫ್ಯಾನ್ ಇಲ್ಲ, ಇವಾಗ ಏನ್ ಮಾಡೋದು? ಚಿಂತೆ ಮಾಡ್ಬೇಡ ತಂಗಿ, ನಾಳೆ ಬೆಳಿಗ್ಗೆನೆ ನಾವಿಬ್ರು ಆಫೀಸಿಗೆ ಬೇಗನೆ ಹೋಗಿ ಆಫೀಸಲ್ಲಿ ಫ್ಯಾನ್ ಹಾಕಿ ಒಣಗ್ಸೋಣ. ಅದುವರೆಗೂ ಆಫೀಸ್ ಫೈಲಿಗೆ ಏನೂ ಆಗಲ್ಲ ತಂಗಿ. ಅಕ್ಕ, ಮನೆ ಬಾಡಿಗೆಗೋಸ್ಕರ ಹುಡ್ಕಾಡುವಾಗ ಹಸಿವಾಗಿಲ್ಲ, ಆದ್ರೆ ಇವಾಗ ತುಂಬಾ ಹಸಿವಾಗ್ತಾ ಇದೆ. ಅಕ್ಕ, ಏನಾದ್ರೂ ಆರ್ಡರ್ ಮಾಡ್ಕೊಂಡು ತಿನ್ನೋಣ? ಬೇಡ ತಂಗಿ, ಬೆಳಿಗ್ಗೆ ಮಾಡಿದ ಅನ್ನ ಸಾರು ಇದೆ, ಅದ್ನೇ ತಿನ್ನೋಣ. ಆದ್ರೆ ಅಕ್ಕ, ಈ ಮಳೆಗೆ ಎಲ್ಲನೂ ತಂಪಾಗಿರುತ್ತೆ, ಅದಕ್ಕಿಂತ ಏನ್ ಮಾಡೋದು? ಒಲೆ ಕಸಕ್ಕೂ ಆಗಲ್ಲ. ಅಕ್ಕ, ಇದೇ ನಮ್ಮ ಸ್ವಂತ ಮನೆ ಆಗಿದ್ದಿದ್ರೆ ಮನೆಗೆ ಬೇಕಾದ ಗ್ಯಾಸ್ ಎಲ್ಲ ತಗೊಂಡಿರ್ಬೋದು. ಇಂಥ ಸಮಯದಲ್ಲಿ ಎಲ್ಲ ಬಿಸಿ ಬಿಸಿ ಮಾಡ್ಕೊಂಡು ತಿಂತಾ ಇದ್ದು. ಏನೋ ಅಕ್ಕ ನಮ್ ಜೀವನ, ನಮ್ನ ಹತ್ರ ಕರ್ಕೊಳಕ್ಕೆ ನಮ್ಗೆ ಸಂಬಂಧಿಕರು ಅಂತ ಕೂಡ ಯಾರೂ ಇಲ್ವೇ ಇಲ್ಲ. ನಮ್ನ ಬೈಯಕ್ಕೆ, ಅವಮಾನ ಮಾಡ್ಲಿಕ್ಕೆ ಮಾತ್ರ ಎಲ್ರೂ ಇದ್ದಾರೆ. ಇಲ್ಲಿ ನೋಡು ತಂಗಿ, ನೀನೇನು ಚಿಂತೆ ಮಾಡ್ಬೇಡ, ನಮಗೆ ಅಂತ ಖಂಡಿತವಾಗಿ ಒಳ್ಳೆ ಕಾಲ ಬರುತ್ತೆ. ಅದುವರೆಗೂ ನಾವು ಕಾಯಬೇಕು. ರಾತ್ರಿ ಗುಡುಗು ಮಿಂಚಿನ ಸಹಿತ ಜೋರಾಗಿ ಮಳೆ ಬರ್ತಾ ಇತ್ತು. ಅಕ್ಕ ತಂಗಿಯರಿಬ್ಬರು ಅವರಿಗೆ ಇರುವ ಸಣ್ಣ ಗುಡಿಸಲಲ್ಲಿ ನೆಮ್ಮದಿಯಾಗಿ ನಿದ್ರೆಯನ್ನು ಮಾಡಿದ್ರು. ಬೆಳಿಗ್ಗೆ ಚಂದ್ರಿಕಾ ಒಲೆಯನ್ನು ಕತ್ತಿಸ್ತಾ ಒಲೆ ಉರಿತಾ ಇಲ್ಲ ಅಂತ ಊದ್ತಾ ಇದ್ಲು. ಅಷ್ಟರಲ್ಲಿ, ಅಕ್ಕ, ಒಲೆ ಇನ್ನೂ ಕತ್ತಿಲ್ವಾ? ಇಲ್ಲ ತಂಗಿ, ರಾತ್ರಿ ಬಿದ್ದ ಮಳೆಗೆ ಒಲೆ ಜೊತೆ ಸೇರಿ ಸೌದೆ ಕೂಡ ತುಂಬಾ ನೆಂದೋಗಿದೆ.
ಏನ್ ಮಾಡೋದು, ಉರಿತಾನೇ ಇಲ್ಲ. ಅಕ್ಕ, ಆಫೀಸಿಗೆ ಟೈಮ್ ಆಯ್ತು. ಹೌದು ತಂಗಿ, ಮೊನ್ನೆ ತನಕ ಕೆಲ್ಸ ಸಿಗದೆ ತುಂಬಾನೇ ಕಷ್ಟಪಡ್ತಾ ಇದ್ದು, ಆದ್ರೆ ಇವಾಗ ಕೆಲ್ಸ ಸಿಕ್ಕಿದಾಗ ಹೋಗ್ಲಿಕ್ಕೂ ಕಷ್ಟ ಆಗ್ತಿದೆ. ಸರಿ ತಂಗಿ, ನೀನು ಮನೆ ಬಾಡಿಗೆಗೋಸ್ಕರ ಹೋಗಿದ್ದೆ ಅಲ್ವಾ, ಎಲ್ಲಾದ್ರೂ ಸಿಕ್ತಾ? ಅಕ್ಕ ಇಲ್ಲಕ್ಕ, ಎಲ್ಲರೂ ಗೊತ್ತಿರೋರೆ, ಆದ್ರೂ ಯಾರು ಕೂಡ ನಮ್ನ ನಂಬಿ ಮನೆ ಬಾಡಿಗೆಗೆ ಕೊಡ್ತಾ ಇಲ್ಲ. ಬಾಡಿಗೆ ಜಾಸ್ತಿ ಕೊಡ್ತೀವಿ ಅಂದ್ರೂ ಕೂಡ ಯಾರು ಒಪ್ತಾನೆ ಇಲ್ಲ ಅಕ್ಕ. ನೀವು ಹೆಣ್ಮಕ್ಳು, ಹೆಣ್ಮಕ್ಳಿಗೆಲ್ಲ ಈ ಊರಲ್ಲಿ ಮನೆ ಬಾಡಿಗೆಗೆ ಕೊಡೋದಿಲ್ಲ ಅಂತ ಏನೇನೋ ಹೇಳ್ತಿದ್ದಾರೆ. ನೀನು ಬಾಡಿಗೆ ಮನೆ ಹುಡ್ಕಕ್ಕೋಸ್ಕರ ಹೋಗಿದ್ದಾಗ ನಮ್ಮ ಅಕ್ಕಪಕ್ಕ ಮನೆಯವರು ಬಂದಿದ್ರು. ಅವ್ರು ಏನ್ ಹೇಳಿದ್ರು ಗೊತ್ತಾ? ನಾವು ಒಲೆ ಉರ್ಸೋದ್ರಿಂದ ಹೊಗೆ ಎಲ್ಲ ಅವ್ರ ಮನೆ ಹತ್ರ ಬರ್ತಾ ಇದೆ ಅಂತೆ. ಅವ್ರಿಗೇನಕ್ಕ? ಏನು ಅಂತ ಹೇಳೋದು, ನಾವು ಸೌದೆಯಲ್ಲಿ ಅಡಿಗೆ ಮಾಡ್ತಿದೀವಲ್ವಾ, ಆ ಹೊಗೆಯಿಂದ ಅವರಿಗೆ ಕಷ್ಟ ಆಗ್ತಿದೆ ಅಂತೆ. ಅದರಿಂದ ಇಲ್ಲಿ ಒಲೆ ಎಲ್ಲ ಕಸ್ಬಾರ್ದು ಅಂತ ಹೇಳಿದ್ರು. ಈ ದೊಡ್ಡ ದೊಡ್ಡ ಮನೆ ನಡುವೆ ನಮ್ಮ ಗುಡಿಸಲು ಸಣ್ಣದಾಗಿದೆ, ಇಲ್ಲಿಂದ ಹೊರಟೋಗಿ ಬೇಗ ಖಾಲಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ. ನಮ್ನ ಖಾಲಿ ಮಾಡಕ್ ಕೇಳಕ್ಕೆ ಅವ್ರು ಯಾರಕ್ಕ? ಇದು ಅವ್ರ ಜಾಗನಾ? ಎಷ್ಟೋ ಕಷ್ಟಪಟ್ಟು ನಮ್ಮ ಅಪ್ಪ ಅಮ್ಮ ನಮಗೋಸ್ಕರ ಸಂಪಾದನೆ ಮಾಡಿರುವ ಈ ಸಣ್ಣ ಮನೆ, ಈ ಮನೆನ ನಮ್ಮಿಂದ ಬಿಟ್ಟೋಗಕ್ಕಾಗತ್ತಾ? ಇಲ್ಲ ಇಲ್ಲ ಅಕ್ಕ, ಅವರೆಲ್ಲ ನಮ್ಗೆ ಹೇಳಕ್ಕೆ ಯಾರಕ್ಕ? ಸರಿ ಬಿಡು, ಅಡಿಗೆ ಆಗಿಲ್ವಾ, ನಾವಿನ್ನೂ ಹೊರಡೋಣ ಹಾಗೆ ಅಂತ ಅಕ್ಕ ತಂಗಿಯರಿಬ್ಬರು ಫೈಲನ್ನು ತೆಗೆದುಕೊಂಡು ಆಫೀಸ್ಗೆ ಹೋದ್ರು. ಅಕ್ಕ ತಂಗಿಯರಿಬ್ಬರು ಕೆಲಸವನ್ನು ಮಾಡ್ತಾ ಇದ್ದಾಗ ಬಾಸ್ ಬಂದು ಫೈಲ್ ನೆಂದೋಯ್ತು ಅಂತ ಬೈತಾ ಇದ್ರು. ಸಾರಿ ತಂಗಿ, ನನ್ನಿಂದ ತಾನೇ ನಿನ್ಗೆ ಇಷ್ಟೊಂದು ಬೈಗಳ? ಅಕ್ಕ ಅದಕ್ಕೇನಕ್ಕ, ಅದಕ್ಕೋಸ್ಕರ ನೀನ್ ಯಾಕೆ ಸಾರಿ ಕೇಳ್ತೀಯ? ಇದೆಲ್ಲ ನಮ್ ಕರ್ಮ. ಸರಿ ಅಕ್ಕ, ನಾವಿನ್ನೂ ಕೆಲ್ಸ ಮಾಡೋಣ ಹಾಗೆ ಅಂತ ಅಕ್ಕ ತಂಗಿಯರಿಬ್ಬರು ಕೆಲಸವನ್ನು ಮಾಡ್ತಾ ಇದ್ರು. ಈ ಅಕ್ಕ ತಂಗಿಯರಿಬ್ಬರು ಸ್ವಲ್ಪ ಸಮಯದ ನಂತರ ಕೆಲಸವನ್ನು ಮುಗಿಸಿಕೊಂಡು ಮನೆಗೆ ಬಂದ್ರು. ಅಲ್ಲಿ ಗುಡಿಸಲೇ ಇರ್ಲಿಲ್ಲ. ದುಃಖ ಪಟ್ಕೊಂಡು ಗುಡಿಸಲನ್ನು ನೋಡಿದ್ರು. ಗುಡಿಸಲನ್ನು ಯಾರೋ ನಾಶ ಮಾಡಿದ್ರು. ಅಷ್ಟರಲ್ಲಿ ಅಲ್ಲಿ ಮನೆಯ ಪಕ್ಕದಿಂದ ಗೋಪಾಲಂ ಬಂದು, ಇಲ್ ನೋಡಿ, ಇನ್ ಮುಂದೆ ಈ ಮನೆಯಲ್ಲಿ ನೀವು ಇರ್ಬಾರ್ದು, ಎಲ್ಲಾದ್ರೂ ಹೊರಟೋಗಿ. ಆಗ ಹರಿತನಿಗೆ ಕೋಪ ಬಂದು ಕೋಪದಿಂದ ನೋಡಿದ್ಲು. ಏನ್ ಚಿಕ್ಕಪ್ಪ, ನೀವ ಈ ಮಾತನ್ನು ಮಾತಾಡ್ತಾ ಇರೋದು? ನಮ್ ತಂದೆ ತಾಯಿ ಇರುವಾಗ ನಿಮಗೆ ಎಷ್ಟು ಸಹಾಯ ಮಾಡಿದ್ದಾರೆ, ಅದ್ನ ಕೂಡ ಸ್ವಲ್ಪ ಕೂಡ ಆಲೋಚನೆ ಮಾಡದೆ ನಮ್ಮ ಗುಡಿಸಲನ್ನು ಹೀಗೆ ನಾಶ ಮಾಡಿದೀರಾ? ನೀವು ಮಾಡಿರೋದು ಸರಿನಾ? ನಮಗೆ ಅಂತಿರೋದು ಈ ಗುಡಿಸಲು ಮಾತ್ರ. ಇಲ್ ನೋಡಮ್ಮ, ನೀವಿನ್ನು ಇಲ್ಲಿ ಇರಬಾರ್ದು. ಅಕ್ಕಪಕ್ಕ ಜನ ಎಲ್ಲರೂ ಕೂಡ ಈ ಗುಡಿಸಲನ್ನು ಹೊಡೆದಾಕಿರೋದು. ನೀವು ಬೆಳಿಗ್ಗೆ ಹೋಗ್ತೀರಾ, ಸಂಜೆ ಬರ್ತೀರಾ. ಗುಡಿಸಲಿಂದ ನಮಗೆಲ್ಲ ಏನಾದ್ರೂ ತೊಂದರೆ ಆದ್ರೆ ನಾವು ಮಾತ್ರ ಏನ್ ಮಾಡೋದು? ನೀವು ಮೊದ್ಲು ಇಲ್ಲಿಂದ ಹೊರಟೋಗಿ. ಹೋಗಿ ಅಂದ್ರೆ ನಾವು ಎಲ್ಲಿಗೆ ಹೋಗೋದು? ಎಲ್ಲಾದ್ರೂ ಹೋಗಿ, ನಮಗೇನು? ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ. ರಾತ್ರಿ ಗುಡಿಸಲ ಹೊರಗಡೆನೆ ಅಕ್ಕ ತಂಗಿಯರಿಬ್ಬರು ಚಾಪೆಯನ್ನು ಹಾಕಿಕೊಂಡು ಮಲಗಿಕೊಂಡ್ರು. ಯಾರಿಗೂ ಅವರ ಮೇಲೆ ಕರುಣೆ ಬರಲಿಲ್ಲ. ಬೆಳಿಗ್ಗೆ ಆಯಿತು. ಅಕ್ಕ ತಂಗಿಯರಿಬ್ಬರು ಎದ್ದು, ಅಕ್ಕ ನಾವು ಆಫೀಸಿಗೆ ಹೋಗ್ಬೇಕಲ್ವಾ? ಪಕ್ಕದಲ್ಲೇ ಬಸ್ ಸ್ಟ್ಯಾಂಡ್ ಇದೆ ಅಲ್ವಾ, ಅಲ್ಲಿ ಲಾಕರ್ ಇದೆ, ನಮ್ಮ ವಸ್ತುಗಳನ್ನ ತಗೊಂಡೋಗಿ ಅಲ್ಲೇ ಇಟ್ಬಿಟ್ಟು ಅಲ್ಲೇ ಸ್ನಾನ ಮಾಡಿ ಹೊರಡಿ ಆಫೀಸಿಗೆ ಹೋಗೋಣ.
ಟೈಮ್ ಆಗ್ತಿದೆ ಅಕ್ಕ, ಹೊರಡಕ್ಕ. ಇಷ್ಟ ಆದ್ರೂ ನಿನಗೆ ಬೇಜಾರಾಗ್ತಾ ಇಲ್ವಾ ಕಣೆ? ಅಕ್ಕ, ನಡೆದಿದ್ದೇ ಆಲೋಚನೆ ಮಾಡ್ತಾ ಇದ್ರೆ ಏನೂ ಆಗಲ್ಲಕ್ಕ. ಸರಿ ಬಾ, ಹೊರಡು. ನಮ್ಮ ವಸ್ತುಗಳನ್ನೆಲ್ಲ ತಗೊಂಡೋಗಿ ಬಸ್ ಸ್ಟ್ಯಾಂಡ್ ಹತ್ರ ಒಂದು ರೂಮ್ ಇದೆ ಅಲ್ವಾ, ಅಲ್ಲೇ ಲಾಕರಲ್ಲಿ ಇಟ್ಬಿಟ್ಟು ಅಲ್ಲೇ ಬಾತ್ರೂಮಲ್ಲಿ ಎಲ್ಲ ಮುಗಿಸಿ ಸ್ನಾನ ಎಲ್ಲ ಮಾಡ್ಕೊಂಡು ಹೊರಡೋಣ. ಮೊದಲೇ ನಮ್ಮ ಬಾಸು ತುಂಬ ಕೋಪಗಾರ ಬೇರೆ, ನಮ್ಮನ್ನ ಬೈಲಿಕ್ಕೆ ಏನ್ ಕಾರಣ ಸಿಗುತ್ತೆ ಅಂತ ನೋಡ್ತಾ ಇರ್ತಾರೆ. ತಂಗಿ, ನೀನು ಆಫೀಸಿಗೆ ಹೋಗು, ನಾನು ಇಲ್ಲೇ ಇರ್ತೀನಿ. ಅಕ್ಕ, ಇಲ್ಲೇ ಇದ್ದು ಏನ್ ಮಾಡ್ತೀಯ ಅಕ್ಕ? ನಾವು ಇರ್ಲಿಕ್ಕೆ ಏನಾದ್ರೂ ಸ್ಥಳ ಸಿಗುತ್ತಾ ಅಂತ ನೋಡ್ತೀನಿ, ನೀನು ಹೊರಡು. ಹರಿತಾ ಡ್ಯೂಟಿಗೆ ಹೊರಟು ಹೋದ್ಲು. ಚಂದ್ರಿಕಾ ರಸ್ತೆಯಲ್ಲಿ ಕೂತ್ಕೊಂಡು ಅಳ್ತಾ ಇದ್ಲು. ಹೀಗೆ ಸಮಯ ಕಳೀತಾ ಇತ್ತು. ಆಫೀಸಿಗೆ ಹೋದ ಹರಿತಾ ಕೂಡ ಮನೆಗೆ ಬಂದ್ಲು. ಮನೆಗೆ ಬಂದು, ಅಕ್ಕ, ಬಾಡಿಗೆಗೆ ಏನಾದ್ರೂ ಮನೆ ಸಿಕ್ತಾ? ಇಲ್ಲ ತಂಗಿ, ನಮ್ಮ ಹೊಲದ ಪತ್ರ ಸಿಕ್ಕಿದೆ ತಂಗಿ, ಅದರಲ್ಲಿ ಏನಾದ್ರೂ ಮಾಡೋಣ. ಅಕ್ಕ, ನಮ್ಮ ಹೊಲಕ್ಕೆ ಹೋಗಿ ನಾವು ಏನಕ್ಕ ಮಾಡೋದು? ಅಲ್ಲೋಗಿ ಅಂಡರ್ ಗ್ರೌಂಡಲ್ಲಿ ಮನೆನ ಕಟ್ಕೊಳ್ಳೋಣ. ಅಂಡರ್ ಗ್ರೌಂಡಲ್ಲಿ ಮನೆನಾ? ನಾವು ಸಂಪಾದನೆ ಮಾಡುವ ಸಂಪಾದನೆ ನಮ್ಮ ಖರ್ಚಿಗೆನೆ ಸರಿ ಆಗ್ತಾ ಇಲ್ಲ. ಇನ್ನು ಹೆಣ್ಮಕ್ಳು ಅಂತ ಯಾರು ಕೂಡ ನಮ್ಗೆ ಬಾಡಿಗೆಗೆ ಮನೆನೂ ಕೊಡ್ತಾ ಇಲ್ಲ. ನಾವು ಏನಾದ್ರೂ ಮಾಡ್ಲೇಬೇಕಲ್ವಾ? ಇಷ್ಟು ದಿನ ನಮ್ಮ ಕಣ್ಣಲ್ಲಿ ಬೀಳದಿರುವ ನಮ್ಮ ಹೊಲದ ಪತ್ರ ಇವತ್ತು ನಮ್ಮ ಕಣ್ಣಿಗೆ ಬಿದ್ದಿದೆ. ಅಲ್ಲೇ ಏನಾದ್ರೂ ಮನೆ ಕಟ್ಕೊಂಡು ಜೀವನ ಮಾಡೋಣ. ಅಕ್ಕ, ನೀನ್ ಹೇಳೋದು ಸೂಪರ್ ಅಕ್ಕ. ನಾವು ನಮ್ಮ ಹೊಲಕ್ಕೆ ಹೊರಟು ಹೋಗೋಣ, ಅಲ್ಲೇ ಮನೆ ಕಟ್ಕೊಳ್ಳೋಣ. ನಮ್ಮ ಮನೆ ನೋಡಿ ಎಲ್ರೂ ಶಾಕ್ ಆಗ್ಬೇಕು. ನಾವ್ ಯಾರು ನಮ್ನ ನೋಡಿ ಎಲ್ರೂ ಆಶ್ಚರ್ಯ ಪಡ್ಬೇಕು. ಹಾಗೆ ಅಂತ ಮಾತಾಡ್ಕೊಂಡು ಆ ದಿನ ಮನೆಯ ಹೊರಗಡೆ ನಿದ್ರೆ ಮಾಡಿದ್ರು. ಮರುದಿನ ಅವರ ಹೊಲಕ್ಕೆ ಹೋಗಿ ಅಲ್ಲಿರುವ ಮರಗಳನ್ನು ಕಡಿದು ಅಂಡರ್ ಗ್ರೌಂಡಲ್ಲಿ ಮನೆಯನ್ನು ಕಟ್ಟಲು ಎಲ್ಲ ಸಿದ್ಧತೆಗಳನ್ನು ಮಾಡಿದ್ರು. ಹೀಗೆ 2-3 ದಿನಗಳು ಕಳೆಯಿತು. ಆನಂತರ ಅವರನ್ನು ಕೇವಲವಾಗಿ ಮಾತನಾಡಿದವರನ್ನು ಗೃಹ ಪ್ರವೇಶಕ್ಕೆ ಕರೆದ್ರು. ಎಲ್ಲರೂ ಕೂಡ ಅವರ ಅಂಡರ್ ಗ್ರೌಂಡ್ ಮನೆಗೆ ಬಂದ್ರು. ಅಂಡರ್ ಗ್ರೌಂಡ್ ಅಲ್ಲಿ ಕಟ್ಟಿರುವ ಮನೆಯನ್ನು ನೋಡಿ ಶಾಕ್ ಆದ್ರು. ಗೃಹ ಪ್ರವೇಶಕ್ಕೆ ಬಂದವರಿಗೆ ಎಲ್ಲರಿಗೂ ಬಹುಮಾನವನ್ನು ಕೊಟ್ಟು ಕಳಿಸಿದ್ರು. ಆ ನಂತರ ಅದೇ ಅಂಡರ್ ಗ್ರೌಂಡ್ ಮನೆಯಲ್ಲಿ ಎಲ್ಲರೂ ಆಶ್ಚರ್ಯ ಪಡುವ ರೀತಿ ತಮ್ಮ ಜೀವನವನ್ನು ನಡೆಸಿದ್ರು.